Dharwad Ramakrishna Vivekananda ಆಶ್ರಮದ 19ನೇ ವಾರ್ಷಿಕೋತ್ಸವ ಹಿನ್ನೆಲೆ ಫೆಬ್ರವರಿ 24ರಿಂದ 26ರವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಧಾರವಾಡ ಆಶ್ರಮದ ಅಧ್ಯಕ್ಷರಾಗಿರುವ ಸ್ವಾಮಿ ವಿಜಯಾನಂದ ಸರಸ್ವತಿ ಅವರು ಮಾಹಿತಿ ನೀಡಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಫೆಬ್ರವರಿ 24ರಂದು ಶಿಕ್ಷಕರ ಸಮ್ಮೇಳನ, ರಾಮಕೃಷ್ಣರ ಸ್ಮರಣೋತ್ಸವ ಆಯೋಜನೆ ಮಾಡಲಾಗಿದೆ. ಅಲ್ಲದೆ ಫೆಬ್ರವರಿ 25ರಂದು ಭಕ್ತ ಸಮಾವೇಶ ಮತ್ತು ಜೀವಂತ ದುರ್ಗಾ ಪೂಜೆ ನಡೆಯಲಿದೆ. ವಿಶೇಷವೆಂದರೆ ಜೀವಂತ ದುರ್ಗಾ ಪೂಜೆಯಲ್ಲಿ 300ಕ್ಕೂ ಹೆಚ್ಚು ಮಹಿಳೆಯರಿಗೆ ಸ್ವಾಮೀಜಿಗಳಿಂದಲೇ ಪೂಜೆ ನಡೆಯಲಿದೆ. ಅದೇ ದಿನ ಸಂಜೆ ಶಾರದಾದೇವಿ ಸ್ಮರಣೋತ್ಸವ ಆಯೋಜನೆ ಮಾಡಲಾಗಿದೆ. ಜೊತೆಗೆ ಫೆಬ್ರವರಿ 26ರಂದು ಯುವ ಸಮಾವೇಶ ಹಾಗೂ ಸಂಜೆ ವಿವೇಕಾನಂದ ಸ್ಮರಣೋತ್ಸವ ಆಯೋಜನೆ ಮಾಡಲಾಗಿದೆ ಎಂದು ಅವರು ತಿಳಿಸಿದರು.
ಬರುವ 24ನೇ ತಾರೀಕು ಅಂದರೆ ಶನಿವಾರ, ಭಾನುವಾರ, ಸೋಮವಾರ 24, 25, 26ನೇ ತಾರೀಕು 3 ದಿವಸಗಳು ವಿಶೇಷವಾದ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿದ್ದೇವೆ. ಮೊದಲನೇ ದಿವಸ ಧಾರವಾಡದ 4 ವಿಭಾಗಗಳು, ಧಾರವಾಡದ ಶಹರ, ಧಾರವಾಡದ ಗ್ರಾಮಾಂತರ, ಕಲಘಟಗಿ ಗ್ರಾಮಾಂತರ, ಹುಬ್ಬಳ್ಳಿ ಗ್ರಾಮಾಂತರ, ಸುಮಾರು 800 ಶಿಕ್ಷಕರು ಮತ್ತು ಒಂದು 200 ಪ್ರಶಿಕ್ಷಕ ವಿದ್ಯಾರ್ಥಿಗಳು ಶಿಕ್ಷಕರಿಗಾಗಿ ಸಮಾವೇಶವನ್ನು ನಾವು ಮಾಡ್ತಾ ಇದ್ದೇವೆ. ಈ ಸಮಾವೇಶವನ್ನು ನಮ್ಮ ನಿವೃತ್ತ ಉಪ ಆಯುಕ್ತರಾಗಿರ್ತಕ್ಕಂಥ ಶ್ರೀ ಗೋವಿಂದಪ್ಪ ಬ ಗೌಡಪ್ಪ ಗೌಡ್ ಅವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮಕ್ಕಳಲ್ಲಿ ಓದುವಂತಹ ಆಸಕ್ತಿಯನ್ನು ಉಂಟು ಮಾಡೋದು ಮತ್ತು ಮೌಲ್ಯಗಳನ್ನು, ಒಂದು ಮಾನವೀಯ ಮೌಲ್ಯಗಳನ್ನು ಮಕ್ಕಳಲ್ಲಿ ಆಸಕ್ತಿ ಮೂಡಿಸಿ ಆ ಮೌಲ್ಯಗಳನ್ನು ಜೀವನದಲ್ಲಿ ಹೇಗೆ ಅನುಷ್ಠಾನಗೊಳಿಸ್ಕೊಳ್ಬೇಕು ಮತ್ತು ಇವತ್ತಿನ ಪರಿಸ್ಥಿತಿಗೆ ಮಕ್ಕಳ ಮನೋಭಾವಕ್ಕೆ ತಕ್ಕಂತೆ ಶಿಕ್ಷಕರು ಯಾವ ರೀತಿ ಬದಲಾವಣೆಯನ್ನು ಮಾಡಿಕೊಳ್ಬೇಕು ಪಠ್ಯಗಳನ್ನು ಮಾಡುವಂಥ ರೀತಿಯಲ್ಲಿ, ಇದನ್ನು ವಿಶೇಷವಾಗಿ ಗಮನದಲ್ಲಿಟ್ಟುಕೊಂಡು ಶಿಕ್ಷಕರ ಸಮಾವೇಶವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅವತ್ತೇ 4 ವಿಭಾಗಗಳಿಂದ ಆಯ್ದ ಪ್ರಾಮಾಣಿಕ ಒಂದು ಸಾಮಾಜಿಕ ಕೆಲಸಗಳಲ್ಲಿ ಪಠ್ಯವನ್ನು ಹೊರತುಪಡಿಸಿ ಸಾಮಾಜಿಕ ಕೆಲಸಗಳಲ್ಲಿ ತೋರಿಸ್ಕೊಂಡಿರ್ತಕ್ಕಂಥ ಸುಮಾರು ಒಂದು 15 ಜನ ಶಿಕ್ಷಕರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ 8 ಜನ ವಿದ್ಯಾರ್ಥಿಗಳು ತಾಲೂಕು ಮಟ್ಟದಲ್ಲಿ ಟಾಪರ್ಸ್, 10th toppers ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಅವರಿಗೆ ಒಂದು ಪ್ರೋತ್ಸಾಹ ಮತ್ತು ಗೌರವವನ್ನು ಸನ್ಮಾನ ಮಾಡೋ ಮುಖಾಂತರ ನಾವು ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಆಶ್ರಮದ ಪದಾಧಿಕಾರಿಗಳು ಸೇರಿ ಇತರರು ಉಪಸ್ಥಿತರಿದ್ದರು. 9 Live News, Dharwad.